ಈ ಕಾರ್ಯಕ್ರಮದ ಪ್ರಾಯೋಜಕರು NSHR solutions.
Mysuru ನಗರದ ಶ್ರೀಕಾಂತ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಸಮವಸ್ತ್ರ ಹಾಗೂ ಶೂ ಅನ್ನು ಉಚಿತವಾಗಿ ವಿತರಿಸುವ ಮೂಲಕ ಸಮಾಜಮುಖಿಯಾಗಿ ಕೆಲಸ ಮಾಡುವ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಪರಸ್ಪರ ಹೊಂದಾಣಿಕೆಯಿಂದ ಜೀವನ ಸಾಗಿಸಬೇಕಾದರೆ ಸಹಾಯ ಹಸ್ತವಾಗಿ ಜನಪರ ಮತ್ತು ಸಮಾಜ ಸೇವೆಯಲ್ಲಿ ತಮಗೆ ತಾವೇ ಸಂಪಾದಿಸಿದ ಹಣದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಸೇವಾ ಮನೋಭಾವನೆಯಿಂದ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದರೆ ಜೀವನ ಸಾರ್ಥಕವಾಗುತ್ತದೆ ಎಂಬುದಾಗಿ ತರಕಾರಿ ಮಾರಾಟಗಾರರು ಹಾಗೂ ಸಮಾಜ ಸೇವಕರಾದ ಮಧುವನ ನಾಗರಾಜ್ ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಶ್ರೀಕಾಂತ ವಿದ್ಯಾಸಂಸ್ಥೆಯ ಬಾಲಿಕಾ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಗಾಯತ್ರಿ ಜಿಯವರು ಹಾಗೂ ಪ್ರಭುಸ್ವಾಮಿ TS ಮುಖ್ಯ ಶಿಕ್ಷಕರು, ಶ್ರೀಕಾಂತ ಪ್ರಾಥಮಿಕ ಹಿರಿಯ ಶಾಲೆ, ಶ್ರೀಮತಿ ಶಿವಮ್ಮ ಸಹ ಶಿಕ್ಷಕರು, ಶೀಲಾ ಸಹ ಶಿಕ್ಷಕರು, ಶ್ರೀಮತಿ ಲಕ್ಷ್ಮಿ SDMC ಅಧ್ಯಕ್ಷರು ಹಾಗೂ ಶಾಲಾ ಪೋಷಕರು ಭಾಗವಹಿಸಿದ್ದರು.
MG road ತರಕಾರಿ ಶಾಖೆ ನಾಗರಾಜು ನಾನು. ಈ ಸುಮಾರು ವರ್ಷಗಳಿಂದ ನನ್ನ ಮಕ್ಕಳಿಗೆ, ನನ್ನ ಮಗನು ಮತ್ತು ನನ್ನ ಮಗಳು ಇಲ್ಲೇ ಒಂದು ಸ್ಟೂಡೆಂಟು. ಈ ಅನುಭವ ನನಗೆ ಗೊತ್ತಿದೆ, ಮಕ್ಕಳು ವಿದ್ಯಾಭ್ಯಾಸದ ಭಾಳ ತೊಂದರೆ ಇದೆ ಅಂತ ಗೊತ್ತಿದೆ. ಆದರೂ ಅವತ್ತಿಂದ ನಾನು ಮಾಡಬೇಕು ಅಂತ ಭಾಳ ಮನ್ಸು ಕೊಟ್ಟು ಮಾಡ್ತಾಯಿದ್ದೀನಿ. ಇನ್ನು ಮುಂದೆನೂ ಮಾಡಬೇಕು ಅಂತ ನಾನು ನಮ್ಮ ನಂದೀಶ ಅಂತ ನಮ್ಮ ಹುಡುಗ ಡೆತ್ ಆದ ಆ ಕಾರಣಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ವರ್ಷಗಳು ನಾವು ಏನಿದ್ರು ಬಡವ ಮಕ್ಕಳು ಓಡಾಟಿ ಮಾಡಬೇಕು ಅಂತ ನಾನು ಆಸೆ ಪಡ್ತಾಯಿದ್ದೀನಿ. ವಾಲಂಟಿಯರ್ ಆಗಿಲ್ದವರು ನಮ್ಮ ಪ್ರಭುಸ್ವಾಮಿಯವರು, ನಮ್ಮ ಮೇಡಮ್ ಅವರೆಲ್ಲ ಇದ್ದರು. ಇದಕ್ಕೋಸ್ಕರ ನಾನು ಮಾಡಬೇಕು ಅಂತ ಆಸೆ ತುಂಬ ಇದೆ. ಬೇರೆ ಸಲಹೆ ಕೊಡಬೇಕು ಅಂತ ಇದ್ದೀನಿ, ಮಾಡ್ತೀನಿ. ಮಾಧ್ಯಮದವರು ನಮಗೆಲ್ಲ ಸಹಕಾರ ಕೊಟ್ಟು ಮಾಡ್ತೀನಿ.
ಹಾಂ ಸರ್, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಈ ಒಂದು ಶಾಲೆಯಲ್ಲಿ ಒಂದು ಸುದಿನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಶ್ರೀಯುತ ನಾಗರಾಜುರವರು ಸಮಾಜ ಸೇವಕರು, ಹಾಗೆ ನಮಗೆ ಪ್ರತಿ ವರ್ಷವೂ ಸಹ ಅವರೇ ವಾಲಂಟಿಯರ್ ಆಗಿ ಈ ಶೈಕ್ಷಣಿಕವಾಗಿ ಬಹಳ ಸಹಕಾರವನ್ನು ನಮ್ಮ ಶಾಲೆಗೆ ನೀಡ್ತಾ ಬಂದಿದ್ದಾರೆ. ಈ ವರ್ಷವೂ ಸಹ ಅವರು ಸುಮಾರು ಮಕ್ಕಳಿಗೆ ಸಮವಸ್ತ್ರ ಮತ್ತು ಶೂವನ್ನು ನೀಡಿ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ತುಂಬ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯುರ್ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಮತ್ತು ಇದೇ ರೀತಿ ಕೊಡುಗೈ ದಾನಿಗಳು ನಮ್ಮ ಶಾಲೆಗೆ ಹೆಚ್ಚು ಹೆಚ್ಚು ಬಂದು, ನಮ್ಮ ಶಾಲೆ ಈ ಒಂದು ಕನ್ನಡ ಶಾಲೆ ಇರ್ತಕ್ಕಂಥದ್ದು ತುಂಬ ಕಡಿಮೆ ಮೈಸೂರು ನಗರದಲ್ಲಿ, ಹೃದಯ ಭಾಗದಲ್ಲಿ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ತುಂಬ ಬುದ್ಧಿವಂತರು ಅಂತ ಹೇಳೋದಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ. ಇಂತಹ ಒಂದು ಪ್ರೋತ್ಸಾಹವನ್ನು ಪಡ್ಕೊಂಡು ನಮ್ಮ ಶಾಲೆ ಇನ್ನೂ ಹೆಚ್ಚಿನ ಒಂದು ಮಕ್ಕಳ ದಾಖಲಾತಿ ಉತ್ತಮ ಆಗೋದಕ್ಕೆ ಇಂಥವರ ಸಹಕಾರ ಅತ್ಯಗತ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಮತ್ತೊಮ್ಮೆ ನಮ್ಮ ಶಾಲೆಯ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you sir. Prabhuswamy, ಶ್ರೀಕಾಂತ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕ.
ಇವತ್ತು ತರಕಾರಿ ಸಂಘದ ಶ್ರೀ ನಾಗರಾಜುರವರು ನಿಮಗೆ ಉಚಿತವಾಗಿ ಯೂನಿಫಾರ್ಮ್ ಮತ್ತು ಶೂಗಳನ್ನು ವಿತರಣೆ ಮಾಡಿದ್ದಾರೆ, ಹೌದಲ್ವಾ? ಆ ಮಾಡಿರುವಂತಹ ಉಚಿತವಾದಂತಹ ಶೂ ಮತ್ತು ಸಮವಸ್ತ್ರಗಳನ್ನು ನೀವು ಸ್ವಚ್ಛವಾಗಿ ಇಟ್ಕೋಬೇಕು ಪ್ರಥಮವಾಗಿ. ಹಾಗೆ ಅವರು ಕೊಟ್ಟಿರೋದು ಯಾತಿಗೋಸ್ಕರ ಕೊಟ್ಟಿದ್ದಾರೆ? ವಿದ್ಯಾಭ್ಯಾಸವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಲಿಕ್ಕೆ, ನಿಮಗೆ ಆರ್ಥಿಕವಾಗಿ ಹಿಂದುಳಿದಂತಹ ಮಕ್ಕಳಿಗೆ ಶೈಕ್ಷಣಿಕವಾಗಿ ಸಹಾಯ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆಯ ರೀತಿಯಲ್ಲಿ ಅಂಕಗಳನ್ನು ಪಡೆದು ಕೊಟ್ಟಂತಹ ಗಣ್ಯರಿಗೂ ಹಾಗೂ ಈ ಶಾಲೆಗೂ ಒಳ್ಳೆಯ ಹೆಸರನ್ನು ತಂದು ಶಾಲೆಗೆ ಕೀರ್ತಿಯನ್ನು ತರಬೇಕು ನೀವು, ಆಯಿತಾ? ಎಲ್ರಿಗೂ ಧನ್ಯವಾದಗಳು.